ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರುವೇ ಸರ್ವಲೋಕಾನಾಂ ವಿಷಯೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ಶ್ರೀ ದಕ್ಷಿಣಾಮೂರ್ತಯೇ ನಮೋ ನಮಃ. ಆತ್ಮೀಯ ವೀಕ್ಷಕರೇ, ವಿಶೇಷವಾಗಿ ಈ ಪ್ರಪಂಚದಲ್ಲಿ ಅತಿ ಭಯಂಕರ ಯಾವುದು ಅಂದರೆ ಸೇಡು, ಮದ, ಮತ್ಸರ, ಮತ್ತು ಒಬ್ಬರು ಇನ್ನೊಬ್ಬರನ್ನ ನೋಡಿ ಅವ್ರು ಚೆನ್ನಾಗಿರಬಾರ್ದು, ಇವ್ರು ಚೆನ್ನಾಗಿರಬಾರ್ದು ಅಂತಕ್ಕಂಥ ವಿಚಾರದಲ್ಲಿ ಮಾಡುವಂತಹ ತಾಂತ್ರಿಕ ಕೆಲಸಗಳು. ಅಂತಹ ಕೆಲಸದಲ್ಲಿ ಬಹಳ ಮುಖ್ಯವಾಗಿ ಒಂದು ವಿಶೇಷವಾದ ಪ್ರಯೋಗ. ಇದು ಎಂಥ ಪ್ರಯೋಗ ಅಂದರೆ, ಎಷ್ಟೋ ಜನ ಹಲವಾರು ರೀತಿಯಲ್ಲಿ ಪ್ರಯೋಗಗಳನ್ನ ಮಾಡ್ತಾ ಇರ್ತಾರೆ, ಬೇರೆ ಬೇರೆ ದುಷ್ಟ ಪ್ರಯೋಗಗಳನ್ನ ಮಾಡ್ತಾ ಇರ್ತಾರೆ. ನಾನು ಎಲ್ಲ ಎಪಿಸೋಡಲ್ಲೂ ಹೇಳೋಂಗೆ ಜಾರಣ, ಮಾರಣ, ಮೋಹನ, ಸ್ತಂಭನ, ಸ್ಥಾಪನ, ಉದ್ವೇಷನ, ಉಚ್ಚಾಟನ, ಈ ರೀತಿಯಲ್ಲಿ ಪ್ರಯೋಗಗಳಿದೆ. ಅದರಲ್ಲಿ ಅತಿ ಭಯಂಕರವಾಗಿರ್ತಕ್ಕಂಥದ್ದು ಯಾವುದು ಅಂದರೆ, ನಮ್ಮ ಊಟದಲ್ಲಿ ಅಥವಾ ನಾವು ಕುಡಿಯುವಂಥ ಪಾನೀಯದಲ್ಲಿ ಹಾಕ್ಕೊಡುವಂಥ ಮದ್ದಿಡಿ. ಆ ಮದ್ದಿಡಿ ಏನಾಗುತ್ತೆ ಅಂತ ಹೇಳಿದ್ರೆ ಹೊಟ್ಟೆ ಒಳಗಡೆ ಹೋಗಿ ತುಂಬ ರಿಯಾಕ್ಷನ್ ಆಗುತ್ತೆ. ಅದನ್ನು ನಾವು ಒಂದು ಎಪಿಸೋಡಲ್ಲಿ ತಿಳಿಸಿದ್ದೀವಿ. ಆದರೆ ಇವತ್ತೇನಪ್ಪ ವಿಶೇಷ ಅಂತ ಹೇಳಿದ್ರೆ, ಅದಕ್ಕಿಂತ ಒಂದು ಭಯಂಕರವಾಗಿರ್ತಕ್ಕಂಥ ಒಂದು ವಿಚಾರ. ಏನು ಆ ವಿಚಾರ ಅಂತ ಹೇಳಿದರೆ, ಮೊನ್ನೆ ನಮ್ಮ ಕಚೇರಿಗೆ ತುಂಬ ದೊಡ್ಡ ವ್ಯಕ್ತಿಗಳು, ಸ್ವಲ್ಪ ಈ ಮಿನಿಸ್ಟರ್ ಜೊತೆಗಿರ್ತಕ್ಕಂಥ ಒಬ್ಬ ವ್ಯಕ್ತಿ, ಅವರು ಇರೋದು ಎಂಬತ್ತೆಂಬತ್ತೈದು ಕೆ ಜಿ ಇದ್ದಿದ್ದು, ಈಗ ಒಂದು ಐವತ್ತು ಕೆ ಜಿ, ನಲವತ್ತೆಂಟು ಕೆ ಜಿ ಈ ಥರ ಬಂದುಬಿಟ್ಟಿದ್ದಾರೆ. ಅಂದರೆ ತುಂಬ ಅವರು ಏನೂ ಇಲ್ಲ ದೇಹದಲ್ಲಿ. ಅವ್ರನ್ನ ನೋಡಿ, ಅವ್ರ ಫೋಟೋ ನೋಡಿ, ಅವ್ರನ್ನ ನೋಡಿ ತುಂಬ ಆಶ್ಚರ್ಯ ಆಗೋಯ್ತು ನನಗೆ. ಸೊ ಇದೇನು ಅಂತ ಕಂಡುಹಿಡಿಬೇಕು ಅಂತ ಹೋದಾಗ ಇದು ಪ್ರಶ್ನೆಯಲ್ಲೆಲ್ಲ ಮದ್ದಿಡಿ ಅಂತ ಬರುತ್ತೆ. ಅಂತ ಹೇಳಿದ್ರೆ ಯಾವುದೋ ಒಂದು ವಿಷಚೂರ್ಣ ಪ್ರಯೋಗ ಅಂತ ಹೇಳಿ ಬರುತ್ತೆ, ಅಂದರೆ ಮದ್ದಿಡಿ ಅಂತೇಳಿ ಕರಿತೀವಿ. ಆದರೆ ಇದು ಮದ್ದಿಡಿ ಅಲ್ಲ, ಮದ್ದಿಡಿಗಿಂತನೂ ಭಯಂಕರವಾಗಿರ್ತಕ್ಕಂಥ ಪ್ರಯೋಗ ವಿಷಚೂರ್ಣ ಪ್ರಯೋಗ.
ಯಾವ ರೀತಿಯಲ್ಲಿ ಇದನ್ನು ತಯಾರು ಮಾಡ್ತಾರೆ ಅಂತಕ್ಕಂಥ ವಿಚಾರಕ್ಕೆ ನಾವು ಇದರ ಹಿಂದೆಯೇ ಹೋದ್ವಿ. ಎಲ್ಲಿ ತನಕ ಇದು ಕರ್ಕೊಂಡು ಹೋಗುತ್ತೆ ನೋಡೋಣ, ಯಾಕಂದರೆ ಆ ವ್ಯಕ್ತಿಗೆ ನಾವು ಕ್ಲಿಯರ್ ಮಾಡಲೇಬೇಕಾಗಿತ್ತು. ಆದ್ದರಿಂದ ಈ ಒಂದು ವಿಚಾರ ಎಲ್ಲಿ ಎಲ್ಲೆಲ್ಲಿ ಕನೆಕ್ಟ್ ಆಗ್ತಾ ಇದೆ ಅಂತ ಹೇಳಿ ನಾವು ಹುಡ್ಕೊಂಡು ಹೋದಾಗ ಸುಮಾರು ಎರಡರಿಂದ ಮೂರು ಸ್ಟೇಟ್ಗಳು ನಮಗೆ ಅಲ್ಲಿರ್ತಕ್ಕಂಥ ಜನರ ಒಂದು ಅಲ್ಲಿರ್ತಕ್ಕಂಥ ಕೆಲವು ತಾಂತ್ರಿಕರ ಒಂದು ಪರಿಚಯ ಸಿಕ್ತು. ಅದನ್ನೆಲ್ಲ ವಿಚಾರಿಸ್ತಾ ಹೋದಾಗ ಕೊನೆಗೂ ಗೊತ್ತಾಗಿದ್ದು ಇದು ಮದ್ದಿಡಿಗಿಂತ ತುಂಬ ಡೇಂಜರ್ ಆಗಿರ್ತಕ್ಕಂಥ ವಿಚಾರ ಅಂತ. ಅಂದರೆ ಈ ಒಂದು ಚೂರ್ಣನ ಅವರು ಯಾವುದ್ರಲ್ಲಾದರೂ, ಈ ಊಟದಲ್ಲೇ ಆಗಿರ್ಬೋದು, ಇನ್ನೊಂದು ಮತ್ತೊಂದು ಪದಾರ್ಥದಲ್ಲಿ ಹಾಕ್ಕೊಟ್ಟಾಗ ಅದು ಮನುಷ್ಯನನ್ನು ಎಲ್ಲ ಪ್ರತಿಯೊಂದು ರಕ್ತನೂ ಹೀರ್ತಾ ಹೋಗುತ್ತೆ. ನರಗಳ ಒಂದು ಏನು ಒಂದು ಶಕ್ತಿ ಇದೆ, ಆ ನರಗಳ ಶಕ್ತಿಯನ್ನು ಕಡಿಮೆ ಮಾಡ್ತಾ ಹೋಗುತ್ತೆ. ಮನುಷ್ಯನನ್ನು ಸಂಪೂರ್ಣವಾಗಿ ಅರ್ಧದಿಂದ ಕಾಲು ಭಾಗಕ್ಕೆ ಇಳಿಸ್ಬಿಡುತ್ತೆ. ಅವನ ಹತ್ರ ದುಡ್ಡಿರ್ಬೋದು, ಐಶ್ವರ್ಯ ಇರ್ಬೋದು, ಕಾರ್ ಇರ್ಬೋದು, ಏನಾದರೂ ಇರ್ಬೋದು, ಆರೋಗ್ಯ ಅಂತಕ್ಕಂಥ ವಿಚಾರದಲ್ಲಿ ಏನೇನೂ ಇರಲ್ಲ. ಹಾಗೆ ಮಾಡಿದಾಗ ಏನಾಗುತ್ತೆ, ಅವನ ಕೆಲಸಗಳು ನಿಂತೋಗುತ್ತೆ. ಕೆಲಸದಿಂದ ಅವನು ಎಲ್ಲೋ ಇದ್ದವನು ಎಲ್ಲೋ ಯಾವುದೋ ಒಂದು ಸ್ಟೇಜಿಗೆ ಬಂದುಬಿಡ್ತಾನೆ. ಇವ್ರದ್ದು ಹಾಗೆ ಆಗಿದೆ. ಇವ್ರು ನೋಡಿದ್ರೆ ತುಂಬ ದೊಡ್ಡ ಒಬ್ಬ ವ್ಯಕ್ತಿ ಹತ್ರ ಕೆಲಸ ಮಾಡ್ತಾ ಇರ್ತಕ್ಕಂಥ, ಮಿನಿಸ್ಟರ್ ಹತ್ರ ಕೆಲಸ ಮಾಡ್ತಾ ಇರೋದು. ಆದರೆ ಅವ್ರನ್ನ ಇವಾಗಿನ ಪರಿಸ್ಥಿತಿ ನೋಡಿದ್ರೆ ಅವರು ಬಹಳ ಒಂದು ಕಷ್ಟದಲ್ಲಿದ್ದಾರೆ. ಸೊ ಹೀಗಿದ್ದಾಗ ನಾವೇನು ಮಾಡಿದ್ವಿ, ಇದನ್ನು ಯಾವ ರೀತಿಯಲ್ಲಿ ತಯಾರು ಮಾಡ್ತಾರೆ ಅಂತಕ್ಕಂಥ ವಿಚಾರವನ್ನು ನೋಡಿದ್ವಿ. ನಿಮಗೆಲ್ಲ ಗೊತ್ತಿದೆ, ನಾವು ಯಾವುದೇ ವಿಚಾರ ಆಗಲಿ ಸಂಪೂರ್ಣವಾಗಿ ಡೈರೆಕ್ಟ್ ಡೈರೆಕ್ಟಾಗೇ ಕೊಟ್ಬಿಡೋದು. ಅದರಲ್ಲಿ ಮುಚ್ಚು ಮರೆ ಮಾಡಿಕೊಂಡು ಇನ್ನೊಂದು ಮಾಡಿಕೊಂಡು, ಯಾಕಂದರೆ ನಿಮ್ಗೆ ಈ ವಿಚಾರ ಗೊತ್ತಾಗಿದ್ದರೆ ಎಷ್ಟೋ ಜನಕ್ಕೆ ಆಗಿರುತ್ತೆ ಈ ಥರ ಸಮಸ್ಯೆಗಳು. ಆವಾಗ ಏನು ಮಾಡ್ತೀರಾ ನೀವು, ಯಾವುದಾದ್ರೂ ಒಬ್ಬರು ಭೂತ ವೈದ್ಯರ ಹತ್ರ ಹೋಗಿ, ಗುರುಗಳೇ ಹಿಂಗಾಗೋಗಿದೆ, ನನಗೆ ಖಂಡಿತವಾಗ್ಲೂ ಇದು ತುಂಬ ತೊಂದರೆ ಕೊಡ್ತಾ ಇದೆ, ತೆಗ್ಸ್ಕೊಡಿ ಅಂದಾಗ ಮದ್ದಿಡಿ ಅಂತ ತಿಳ್ಕೊಂಡವರು ಏನೋ ಒಂದನ್ನು ತೆಗ್ಸ್ಕೊಡ್ತಾರೆ. ಆದರೆ ಅದರ ಶೇಷ ಇದೆಯಲ್ಲ, ಅದು ಹಾಗೆ ಉಳ್ಕೊಂಡು ತೊಂದರೆಗಳನ್ನ ಕೊಡ್ತಾ ಇರುತ್ತೆ. ಹೀಗಿರಬೇಕಾದ್ರೆ ಇದು ಯಾವ ರೀತಿಯಲ್ಲಿ ಇದನ್ನು ಮಾಡ್ತಾರೆ ಅಂತಕ್ಕಂಥ ವಿಚಾರವನ್ನು ನಾವು ನೋಡಿದ್ವಿ. ಇದು ಯಾವ ರೀತಿಯಲ್ಲಿರುತ್ತೆ ಅಂದರೆ, ಒಂಥರ ಈ ಬಿಳಿದು ಕೆಂಪು ಮಿಕ್ಸಿಂಗ್ ಒಂದು ಪೌಡ್ರ್ ಇರುತ್ತೆ. ಈ ಪೌಡ್ರಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ, ಒಂದು ಎರಡು ಮೂರು ಥರ ಈ ಪ್ರಾಣಿ ಪಕ್ಷಿಗಳ ಒಂದು ರಕ್ತವನ್ನು ಅದನ್ನು ಹೆಪ್ಪುಗಟ್ಟಿಸಿ ಅದನ್ನು ಪೌಡ್ರ್ ಮಾಡಿ ಇಟ್ಕೊಳ್ತಾರೆ. ಮತ್ತು ಕೆಲವು ಗಿಡಗಳ ಬೀಜ ಇರುತ್ತೆ, ತುಂಬ ವಿಷಕಾರಿ ಬೀಜಗಳು, ಆ ಬೀಜಗಳನ್ನೆಲ್ಲ ಪುಡಿ ಮಾಡಿ ಇಟ್ಕೊಳ್ತಾರೆ. ಮತ್ತು ಕೆಲವು ತುಂಬ ದುಷ್ಟವಾಗಿರ್ತಕ್ಕಂಥ ದುಷ್ಟ ತಾಂತ್ರಿಕಕ್ಕೆ ಉಪಯೋಗ ಮಾಡ್ತಕ್ಕಂಥ ವಸ್ತುಗಳು, ಮೂಲಿಕೆಗಳು, ಗಿಡಮೂಲಿಕೆಗಳು, ಅದನ್ನು ಉಪಯೋಗ ಮಾಡ್ತಾರೆ. ಮತ್ತು ಒಂದು ಒಂದು ನಿಮ್ಗೆ ಓಪನ್ ಆಗಿ ಹೇಳಬೇಕು ಅಂತ ಹೇಳಿದ್ರೆ, ಮುಳ್ಳಂದಿ ಅಂತ ಹೇಳಿ ಒಂದು ಹಂದಿ ಬರುತ್ತೆ, ಆ ಹಂದಿದು ಮುಳ್ಳನ್ನು ಪೌಡ್ರ್ ಮಾಡ್ತಾರೆ. ಸೊ ಇದನ್ನೆಲ್ಲ ಅವರು ಶೇಖರಿಸಿ, ನವಿಲ್ಗಿರಿ ಪಿಚ್ಕೆ ಇರ್ಬೋದು, ಮುಳ್ಳಂದಿ ಮುಳ್ಳಿರ್ಬೋದು, ಆಯಿತಾ, ಈ ಪ್ರಾಣಿ ಪಕ್ಷಿಗಳ ರಕ್ತ ಇರ್ಬೋದು, ಎಲ್ಲವನ್ನು ಶೇಖರಿಸಿ ಅವ್ರೇನು ಮಾಡ್ತಾರೆ ಅಂತ ಹೇಳಿದ್ರೆ, ಒಂದು ಇದೊಂದು ಪ್ರಯೋಗಕ್ಕೆ ಅಂತ ಹೇಳಿ ಕೂತ್ಕೊಳ್ತಾರೆ. ಕೂತ್ಕೊಂಡಾಗ ಕೊನೆಯ ಟೈಮಲ್ಲಿ ಅವ್ರಿಗೆ ಸಿಗುವಂಥದ್ದೇ ಈ ನಾನೇನು ಹೇಳಿದ್ದೀನಿ ಆ ಒಂದು ಪೌಡ್ರು. ಆ್ಯಕ್ಚುಲಿ ಅದು ಪೌಡ್ರಲ್ಲ, ಅದು ಭಸ್ಮ. ಅದು ಅದನ್ನು ಒಂದು ವಿಭೂತಿಗೋ ಕುಂಕುಮಕ್ಕೋ ಅಥವಾ ಅವರು ಯಾವುದು ಡೌಟ್ ಬರಬಾರ್ದು ಅಂತ ಇರುತ್ತೋ ಅದಕ್ಕೆ ಅದನ್ನು ಸೇರಿಸ್ಬಿಟ್ಟು ಅದನ್ನು ಪೌಡ್ರ್ ಮಾಡಿ ಯಾವ ಮನುಷ್ಯನಿಗೆ, ಒಂದು ಹೆಂಗಸಿರ್ಬೋದು, ಗಂಡಸಿರ್ಬೋದು, ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ಅದರಲ್ಲಿ ಒಂದು ಏಜ್ ವ್ಯತ್ಯಾಸನೇ ಇರಲ್ಲ, ಚಿಕ್ಕ ಮಕ್ಳಿಗೂ ಕೊಡ್ತಾರೆ, ಅದನ್ನು ಹಾಕ್ತಾರೆ. ಹಾಕಿದಾಗ ಏನಾಗುತ್ತೆ ಅಂದರೆ ಆ ಪೌಡ್ರು ಒಳಗಡೆ ಹೋಗ್ಬಿಟ್ಟು ಎಲ್ಲ ಸೇರಿ ಒಂದು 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 ಗಟ್ಟಿಯಾಗಿರ್ತಕ್ಕಂಥ ಒಂದು ವಸ್ತು ಆಗುತ್ತೆ. ಆ ಒಂದು ಗಟ್ಟಿಯಾಗಿರ್ತಕ್ಕಂಥ ವಸ್ತು ಆಗಿ ಅಲ್ಲಿಂದ ಆ ಮನುಷ್ಯನನ್ನು ಅವನ ಎಲ್ಲ ಒಂದು ಅಂಶವನ್ನು ಅದು ಎಳಿತಾ ತಗೊಳುತ್ತೆ. ಮತ್ತು ಇದರಲ್ಲಿ ಇನ್ನೊಂದು ವಿಶೇಷ ಏನು ಅಂತ ಹೇಳಿದ್ರೆ, ನಾನು ಗಮನಿಸಿರೋ ಹಾಗೆ ಈ ಒಂದು ವಸ್ತು ಏನಾದರೂ ಹೊಟ್ಟೆ ಒಳಗಡೆ ಸೇರ್ಕೊಳ್ತು ಅಂದರೆ ಅವನು ಎಂಥ ಜಪ ಆದರೂ ಮಾಡಲಿ, ಎಂಥ ಪೂಜೆ ಆದರೂ ಮಾಡಲಿ, ಅವನು ಏನೇ ಮಾಡಲಿ, ಯಾವ ವ್ರತ ಹೋಮ ಪೂಜೆ ಪುನಸ್ಕಾರಗಳು ಏನೇ ಮಾಡಿದ್ರೂ ಕೂಡ ಅದು ಹೊಟ್ಟೆ ಒಳಗಡೆ ಇರ್ತಕ್ಕಂಥದ್ದು ಅದು ಮಾಡೋಕ್ಕೆ ಬಿಡೋದಿಲ್ಲ. ಹೊಟ್ಟೆ ನೋವು ಬಂದು ಹಿಂಡೋ ಅಂಥದ್ದಾಗಲಿ, ತಲೆನೋವು ಬರೋ ಅಂಥದ್ದಾಗಲಿ, ನಿಂತ್ಕೊಳ್ಳೋಕೆ ಶಕ್ತಿ ಇಲ್ಲದೆ ಅಲ್ಲಾಡ್ತಾ ಇರ್ತಾರೆ. ಪಾಪ ಮೊನ್ನೆ ಒಂದು ಸುಮಾರು ಒಂದು ಎರಡು ವರ್ಷದ ಹಿಂದೆ ಒಂದು ಫಿಲಮ್ ಪ್ರೊಡ್ಯೂಸರ್ ಅವರು ಅವ್ರ ತಂದೆಗೆ ಇದೇ ಥರ ಪರಿಸ್ಥಿತಿ ಆಗಿತ್ತು. ಆದರೆ ನಾವೇನು ಅಂದ್ಕೊಂಡ್ವಿ ಅಂತ ಹೇಳಿದ್ರೆ ಅದು ಮದ್ದಿಡಿ ಅಂತ ಹೇಳಿ ಅದನ್ನು ನಾವು ಅದಕ್ಕೆ ಒಂದು ಪರಿಹಾರವನ್ನು ಕೊಟ್ವಿ. ಆದರೆ ಕೊನೆಗೆ ಅದು ಎಲ್ಲಿಗೆ ತೊಗೊಂಡು ಹೋಗ್ತು ಅಂತ ಹೇಳಿದ್ರೆ ಯಾರಿಗೂ ಗೊತ್ತಿಲ್ಲದಂಗೆ ಅದು ಅವ್ರನ್ನ ಬಲಿ ತೊಗೊಂಡ್ಬಿಡ್ತು. ಅಂದರೆ ಅದು ಅವರ ಅಂತ್ಯ ಆಗೋಯಿತು. ಸೊ ಇದು ನ್ಯಾಚುರಲ್ ಆಗಿರುತ್ತೆ, ಆದರೆ ಇದು ಪರಿಣಾಮ ತುಂಬ ಕೆಟ್ಟದಾಗಿರುತ್ತೆ. ಮತ್ತು ಇದು ತುಂಬ ಥರ ನೆಗೆಟಿವ್ಗಳಿರುತ್ತೆ ಇದರಲ್ಲಿ. ಇದನ್ನು ಇದು ಒಂಥರ ಏನು ಅಂದರೆ ಒಂದು ಯಾವುದೋ ಒಂದು ದೆವ್ವನೋ ಭೂತನೋ ಮೈ ಒಳಗಡೆ ಸೇರಿಕೊಂಡ್ರೆ ಹೆಂಗೆ ಆಟಾಡಿಸುತ್ತೆ ಆ ಥರ ಆಟಾಡಿಸುತ್ತೆ. ಅಂತಹ ಡೇಂಜರ್ ಒಂದು ವಿಷಚೂರ್ಣ ಇದು. ಆದ್ದರಿಂದ ಇದನ್ನು ಬಹಳ ಹುಷಾರಾಗಿ ಎಚ್ಚರಿಕೆಯಿಂದ ಇರಬೇಕು. ಇದಕ್ಕೆ ನಾವು ಏನು ಮಾಡಬೇಕಪ್ಪ ಅಂತ ಹೇಳಿದ್ರೆ, ನಾವು ನಮ್ಗೆ ಗೊತ್ತಿಲ್ಲದೇನೋ ಯಾರೋ ಒಬ್ಬರು ಹಾಕ್ತಾರೆ ಅಂತ ಅಂದ್ಕೊಳ್ಳಿ, ನಮಗೆ ಅದು ಗೊತ್ತಿರಲ್ಲ. ಸೊ ಅಂಥ ಸಂದರ್ಭದಲ್ಲಿ ನಾವೇನು ಮಾಡಬೇಕು ಅಂತ ಹೇಳಿದ್ರೆ, ಯಾವಾಗಲೂ ಕೂಡ ನೋಡಿ ತುಂಬ ಥರ ನಾವು ಅದಕ್ಕೆ ಯಾವ ರೀತಿಯಲ್ಲಿ ಫಸ್ಟ್ ನಾವು ಅಂದರೆ ಅದು ನಮ್ಮ ದೇಹದನ್ನೇ ದೇಹವನ್ನೇ ಸೇರಬಾರ್ದು, ಆ ಥರ ನಾವು ಮಾಡಬೇಕು ಅಂದರೆ ನಮಗೆ ತುಂಬ ಥರ ಒಂದು ಒಂದು ಕ್ರಮಗಳಿದೆ. ಅದನ್ನು ನೀವು ಫಸ್ಟು ನೋಡಿಕೊಂಡ್ರೆ ಅವ್ರು ಹಾಕೋದು ಕೂಡ ನಿಮಗೇನು ರಿಯಾಕ್ಷನ್ ಆಗಲ್ಲ. ಅದು ವಾಮಿಟ್ ಆಗೋ ಅಥವಾ ಮೋಷನ್ನಲ್ಲೋ ಯಾವುದ್ರಲ್ಲೋ ಒಂದು ಹೋಗ್ಬಿಡುತ್ತೆ. ಅದನ್ನು ನಾವು ಕರೆಕ್ಟಾಗಿ ಅಬ್ಸರ್ವ್ ಮಾಡಬೇಕಾಗತ್ತೆ. ಸೊ ಅಂತಹ ಒಂದು ವಸ್ತುಗಳು ಹಾಕ್ತಾರೆ ಅಂತ ಡೌಟ್ ಇದ್ದರೆ, ಅಥವಾ ನಿಮಗೆ ಡೌಟ್ ಇಲ್ಲದೇ ಅಲ್ಲಿ ಹೋಗಿ ನೀವು ಊಟ ಮಾಡಿ ಆಮೇಲೆ ನಿಮ್ಮ ಹೊಟ್ಟೆನ ಅದು ಸೇರಿಕೊಂಡಿದ್ರೆ ಅದು ತುಂಬ ಥರ ತೊಂದರೆಗಳನ್ನು ಕೊಡೋಕ್ಕೆ ಪ್ರಾರಂಭ ಮಾಡಿದರೂ ಕೂಡ ನಾನು ಹೇಳುವಂಥ ಈ ಒಂದು ಕ್ರಮಗಳಿದೆಯಲ್ಲ, ಇದನ್ನು ನೀವು ಕರೆಕ್ಟಾಗಿ ನೋಡ್ಕೊಳ್ಳಿ. ಮೊದಲನೇದಾಗಿ ಮನೆ ದೇವರ ಪೂಜೆನ ಕರೆಕ್ಟಾಗಿ ಮಾಡಬೇಕಾಗತ್ತೆ.
ಕರೆಕ್ಟಾಗಿ ಅಂತ ಹೇಳಿದ್ರೆ ವರ್ಷಕ್ಕೊಂದು ಸಲ ತಪ್ಪಿಸ್ಲೇಬಾರ್ದು, ಇದು ತುಂಬ ಇಂಪಾರ್ಟೆಂಟು. ಅದಲ್ಲದೆ ನಿಮ್ಮ ನಿಮ್ಮದು ಮನೆ ದೇವ್ರದ್ದು ಒಂದೊಂದು ವಾರ ಇರುತ್ತೆ, ಶನಿವಾರನೋ ಸೋಮವಾರನೋ ಮಂಗಳವಾರನೋ ಗುರುವಾರನೋ ಯಾವುದೋ ಒಂದು ವಾರ ಇರುತ್ತೆ. ಆ ವಾರದಲ್ಲಿ ಕರೆಕ್ಟಾಗಿ ಮನೆ ದೇವ್ರ ಪೂಜೆಯನ್ನು ಮಾಡೋದು ಒಂದು. ಎರಡನೇದಾಗಿ ಯಾಲಕ್ಕಿ ಪುಡಿಯನ್ನು ಯಾಲಕ್ಕಿ ಪುಡಿಯನ್ನು ಪ್ರತಿದಿನ ಯಾವುದಾದ್ರೂ ಒಂದು ಪದಾರ್ಥದಲ್ಲಿ, ಊಟದಲ್ಲೋ ಜ್ಯೂಸಲ್ಲೋ ಯಾವುದ್ರಲ್ಲಾದರೂ ಯಾಲಕ್ಕಿಯನ್ನು ತಗೊಳ್ಳುವಂಥದ್ದು ಎರಡನೇದು. ಇನ್ನು ಮೂರನೇದಾಗಿ ಏನಪ್ಪ ಅಂತ ಹೇಳಿದ್ರೆ, ನಾವು ಒಂದು ಯಾವುದೋ ಒಂದು ಬಂಧನ ಮಾಡಿ ಒಂದು ಶಕ್ತಿಯನ್ನು ಇಟ್ಟಿದ್ದೀವಿ. ಆ ಶಕ್ತಿ ಯಂತ್ರದ ಮುಖಾಂತರ ಇದೆ. ಆ ಯಂತ್ರವನ್ನು ತೊಗೊಂಡೋಗಿ ನೀವು ಮನೇಲಿ ಪೂಜೆ ಮಾಡಿ ಅದನ್ನು ಇಟ್ಕೋಬೇಕು ಮೂರನೇದಾಗಿ. ಇನ್ನು ನಾಲ್ಕನೇದೇನಪ್ಪ ಅಂತ ಹೇಳಿದ್ರೆ, ನೀವು ಸದಾಕಾಲ ಯಾವುದಾದ್ರೂ ಒಂದು ಪುಣ್ಯಕ್ಷೇತ್ರಗಳಿಗೆ, ಅಂದರೆ ಇವಾಗ ಕಟೀಲು ದುರ್ಗಾ ಪರಮೇಶ್ವರಿ ಇರ್ಬೋದು, ದಕ್ಷಿಣ ಕನ್ನಡದಲ್ಲಿ ಎಷ್ಟೆಷ್ಟೋ ಇದೆ, ಧರ್ಮಸ್ಥಳ, ಕುಕ್ಕೆ ಸುಬ್ರಹ್ಮಣ್ಯ ಎಲ್ಲ ಇದೆ, ಅಲ್ಲಿ ಹೋಗಿ ತೀರ್ಥ ಸ್ನಾನವನ್ನು ಮಾಡಬೇಕು. ಸೊ ಇದೆಲ್ಲ ನೀವು ಫಾಲೋಅಪ್ ಮಾಡ್ತಾ ಬಂದರೆ ನಿಮಗೆ ಅಕಸ್ಮಾತು ಏನಾದರೂ ಹಾಕಿ ಒಂದು ವಾರನೋ ಹದಿನೈದು ದಿವಸನೋ ಇಪ್ಪತ್ತು ದಿವಸನೋ ಆಗಿದ್ರೆ ಅದೆಲ್ಲ ಕ್ಲಿಯರ್ ಆಗಿಬಿಡುತ್ತೆ ಒಂದು. ಇಲ್ಲ ಅಂತ ಹೇಳಿದ್ರೆ ನಿಮಗೆ ಹಾಕೋಕ್ಕೇನಾದ್ರು ಬಂದರೆ ನಿಮಗೆ ಅದ್ರ ಅದ್ರ ಇಂಟಿಮೇಟ್ ಗೊತ್ತಾಗ್ಬಿಡುತ್ತೆ, ನೀವು ಅದನ್ನು ಊಟನೇ ಮಾಡೋಕ್ಕೆ ಹೋಗಲ್ಲ ಎರಡನೇದು. ಮೂರನೇದಾಗಿ ಏನಪ್ಪ ಅಂದರೆ, ನಿಮ್ಗೆ ಹಾಕಿ ಸ್ವಲ್ಪ ದಿನ ಆಗೋಯ್ತು, ನಿಮ್ಗೆ ಇದೆಲ್ಲ ತೊಂದರೆಗಳು ಆಗ್ತಾಯಿದೆ ಅಂದರೆ ಖಂಡಿತವಾಗ್ಲೂ ನಮ್ಮಂತಹ ಯಾರಾದರೂ ಭೂತವೈದ್ಯರನ್ನ ಸಂಪರ್ಕ ಮಾಡಿ ಇದು ಕರೆಕ್ಟಾಗಿ ಏನು ಅಂತಕ್ಕಂಥ ವಿಚಾರವನ್ನು ತಿಳ್ಕೊಂಡು, ಅದು ಮದ್ದಿಡಿಗಿಂತ ಡಬಲ್ ತೊಂದರೆ ಕೊಡುವಂಥ ಒಂದು ಪದಾರ್ಥ ಆಗಿದೆ, ಅದಕ್ಕೆ ಕರೆಕ್ಟ್ ರೆಮಿಡಿಯನ್ನು ತೊಗೊಂಡಾಗ ಕ್ಲಿಯರ್ ಆಗುತ್ತೆ. ನಾನು ಹೆಂಗೆ ಹೇಳ್ತಾ ಇದ್ದೀನಿ ಅಂದರೆ, ಆ ಟೈಮಲ್ಲಿ ಒಂದು ಎರಡು ವರ್ಷದ ಮುಂಚೆ ನನಗೂ ಗೊತ್ತಿರಲಿಲ್ಲ, ನಾನು ಇದಕ್ಕೆ ಏನು ಕೊಡಬೇಕು ಹೇಗೆ ಮಾಡಬೇಕು ಅನ್ನೋದು ಗೊತ್ತಿರಲಿಲ್ಲ. ಇವರು ಏನು ಬಂದಿದ್ದರು ಇವ್ರದ್ದೊಂದು ಫಾಲೋಅಪ್ ಮಾಡ್ಕೊಂಡು ಹೋದಾಗ ನಂಗೆ ಗೊತ್ತಾಯಿತು ಇದು ಕ್ಲಿಯರ್ ಆಗುತ್ತೆ ಅಂತ. ಅವ್ರಿಗೆ ಕ್ಲಿಯರ್ ಆಗಿದೆ, ಇವಾಗ ತುಂಬ ಚೆನ್ನಾಗಿ ಅನುಕೂಲವಾಗಿದ್ದಾರೆ, ಏನೂ ಸಮಸ್ಯೆ ಇಲ್ಲ ಅವ್ರಿಗೆ. ಸೊ ಇದೊಂದು ಬಹಳ ಮುಖ್ಯವಾಗಿರ್ತಕ್ಕಂಥ ವಿಚಾರ ಇತ್ತು. ಇನ್ನು ಮುಂದಿನ ಒಂದು ಎಪಿಸೋಡಲ್ಲಿ ಇನ್ನೊಂದು ಅದ್ಭುತವಾಗಿರ್ತಕ್ಕಂಥ ವಿಚಾರವನ್ನು ಕೊಡ್ತೀನಿ. ಈ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮೆಲ್ಲರಿಗೂ ಕೂಡ ಸಂತೋಷ್ ಭಟ್ ಮಾಡುವ ನಮಸ್ಕಾರ.